ಹೇಳಪ್ಪ, ಏನೇನು ಮಾಡ್ತಿದ್ರು?
ನನಗೆ ಅವ್ರಿಗೆ ಅಪ್ಪ ಅಂದಿಲ್ಲ ಅಂತ ನನಗೆ ಎಲ್ಲ ಹೊಡಿತಿದ್ರು.
ಹ್ಞೂ.
ಆಮೇಲೆ ನನಗೆ ಬೂಟಿಂದ ನನ್ನ ಕೈಗೆ ತುಳಿದಿದ್ರು.
ಯಾರವರು?
ಅವರು ಅವರು ಮನು ಅವ್ರ ಅಂಕಲ್ಲು ತುಳಿದಿದ್ರು ನನಗೆ.
ಹ್ಞೂ.
ಆಮೇಲೆ ನನಗೆ ಅಪ್ಪ ಅಂದಿಲ್ಲ ಅದಕ್ಕೇ ನಂಗೆ ಬರೆಲ್ಲ ಹಾಕಿದ್ದಾರೆ.
ಹ್ಞೂ.
ಅದಕ್ಕೆ ಅವರು ಬಂದು ಬಂದು ಮನೆಗೆ ಬಂದು ಬಂದು ಒಯ್ತಿದ್ರು.
ಹ್ಞೂ.
ನನಗೆ ಅವರು ಬರೋದು ಗೊತ್ತೇ ಇರ್ತಿರ್ಲಿಲ್ಲ. ನಾನು ಸ್ಕೂಲ್ಗೆ ಹೋಗ್ತಿದ್ದೆ. ಪಕ್ಕ ಮನೆ ಅಂಕಲು ನ ಪಕ್ಕದ ಮನೆ ಅಂಕಲ್ ನಮ್ಮ ನಮ್ಮಪ್ಪ ಫ್ರೆಂಡ್ ಅವರು. ಅದಕ್ಕೆ ನನಗೆ ಸಿ ಸಿ ಟಿ ವಿ ತೋರಿಸ್ರಿ ಅಂಕಲ್ ಅಂತ ಹೇಳಿದ್ಕೆ ಸಿ ಸಿ ಟಿ ವಿ ತೋರಿಸಿದಾಗ ಒಂದು ದಿವಸ ಮನೆಗೆ ಕರ್ಕೊಂಬಂದರು. ಇವರೇ ನಿಮ್ಮಪ್ಪ ಅವರಲ್ಲ ಅಂತ ಅಂದಿದ್ಕೆ ನಾನು ನಾನು ಹೇಳ್ದೆ, ಇಲ್ಲ ಇವರೇ, ನಾನು ನಾನು ಅಪ್ಪ ಅಲ್ಲ, ನಮ್ಮಪ್ಪ ಭೀಮಾಶಂಕರ್ ಪಪ್ಪನೇ ಅಂತ ಹೇಳಿದ್ಕೆ ನಂಗೆ ಜಾಸ್ತಿ ಹೊಡ್ಸಿದ್ರು. ಆದಮೇಲೆ ಹದಿನೈದು ದಿವಸ ಫಿಫ್ಟೀನ್ ಹದಿನೈದು ದಿವಸ ಇಪ್ಪತ್ತು ದಿವಸ ಅವ್ರು ಬೇರೆ ಮನೆಯಲ್ಲಿ ಬಿಟ್ಟು ಹೋಯ್ತು. ಸುಜಾತ ಆಂಟಿನೂ ಹಂಗೆ ಮಾಡ್ತಿದ್ರು. ನಮ್ಮಮ್ಮ ಎಲ್ಲಿ ಹೋಗಿದ್ರು, ಇವ್ರಿಗೆ ಜಾಸ್ತಿ ಹೊಡೀರಿ, ಇವ್ರಿಗೆ ಏನೂ ಕೊಡಲೇಬೇಡಿ, ಊಟನೂ ಕೊಡಬೇಡಿ ಅಂದಿದ್ಕೆ ಅವ್ರು ನನಗೇನೂ ಕೊಟ್ಟಿಲ್ಲ. ಆದಮೇಲೆ ನಮ್ಮಮ್ಮ ಬಂದಾಗ ನಮ್ಮ ಮಮ್ಮಿ ನಂಗೆ ಊಟ ಕೊಟ್ಟಿಲ್ಲ ಅಂದಿದ್ಕನೆ ನನಗೆ ಬಾಲ್ ಹೊಡೆದ್ರು. ಆಮೇಲೆ ಒಂದು ದಿವಸ ನಮ್ಮ ಅಪ್ಪಗೆ ಕಾಲ್ ಮಾಡಿದ್ದೆ ನಾನು. ನಮ್ಮ ಅಪ್ಪಗೆ ಕಾಲ್ ಮಾಡಿದಾಗ ಅದೇ ನಮ್ಮಪ್ಪ ನಮಗೆ ನಮ್ಮ ಅಪ್ಪಗೆ ಕಾಲ್ ಮಾಡಿದಾಗ ನಮ್ಮಪ್ಪ ಬರ್ತೀನಂದರು. ಒಂದು ಮೂರು ದಿವಸ ಎರಡು ದಿವಸ ಆದಮೇಲೆ ನಮ್ಮಪ್ಪ ಬಂದರು. ನಮ್ಮಪ್ಪ ಬಂದಾಗ ನಮಗೆಲ್ಲರಿಗೂ ಎಲ್ಲೋ ಮುಚ್ಚಿಕ್ಬಿಟ್ಟಿದ್ದಾರೆ. ನಮ್ಮಪ್ಪ ನೋಡೂ ಇಲ್ಲ. ಆಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕವಳೆ ನಮ್ಮಮ್ಮ, ಬಂದು ಹೊಡ್ದು ಎಲ್ಲ ಹೋಗೋರೆ ಅಂತ ಸುಳ್ಳು ಸುಳ್ಳು ಕೇಸ್ ಹಾಕಿದ್ದಾರೆ. ಆಮೇಲೆ ಒಂದು ದಿವಸ ಅವರು ಅವರು ಬಸವನ ಬಾಗೇವಾಡಿದಲ್ಲಿ ಮನೆ ಮಾಡಿದರು. ನಮಗೆ ಕರೆದಿದ್ರು ಫೋನ್ ಮಾಡಿ. ಅದಕ್ಕೆ ನಾವು ಹೋಗಿದ್ವಿ. ಆಮೇಲೆ ಫಿಫ್ಟೀನ್ ಡೇಸ್ ಇದ್ವಿ ನಾವು ಅಲ್ಲೇ. ಫಿಫ್ಟೀನ್ ಡೇಸ್ ಆದಮೇಲೆ ಮತ್ತೆ ಬೆಂಗಳೂರಿಗೆ ಬಂದ್ವಿ. ಒಂದು ತಿಂಗ್ಳಿಗೆ ಎರಡು ಸಲ ಬಂದು ಬಂದು ಹೋಯ್ತಿದ್ರು. ಆಮೇಲೆ ಒಂದು ದಿವಸ ದಸರಾ ಡ್ಯೂಟಿಗೆ ಮೈಸೂರಿಗೆ ಮೈಸೂರಿಗೆ ಹೋದರು ಅವರು. ನಮಗೂ ಕಾಲ್ ಮಾಡಿದ್ರು ಬನ್ನಿ ಅಂತ. ಅದಕ್ಕೆ ನಮ್ಮಮ್ಮ ನಮಗೆ ಕರ್ಕೊಂಡೋದ್ರು. ಇವ್ರಿಗೆ ಅಪ್ಪ ಅನ್ಬೇಕು, ಎಲ್ಲ ಸುಳ್ಳು ಸುಳ್ಳು ಅನ್ಬೇಕಂತ ಎಲ್ಲನೂ ಕೊಡ್ಸಿದ್ರು. ಸೈಕಲ್ ಕೊಡ್ಸಿದ್ರು, ಚಾಕ್ಲೇಟ್ ಕೊಡ್ಸಿದ್ರು, ಎಲ್ಲ ಕೊಡ್ಸಿದ್ರು. ಅದಕ್ಕೆ ನಾನು ಸೈಕಲೆಲ್ಲ ನಮ್ಮ ಅಪ್ಪ ಹತ್ರ ತಂದು ತೋರಿಸ್ದೆ ಅಲ್ಲಿ ಕುಂಬಳಗಲ್ ಪೊಲೀಸ್ ಸ್ಟೇಷನ್ ಹತ್ರ. ಆಮೇಲೆ ನನಗೆ ಅಲ್ಲಿ ನನಗೆ ತುಂಬ ಹೊಡಿತಿದ್ರು, ತುಂಬ ಟಾರ್ಚರ್ ಕೊಡ್ತಿದ್ರು. ಅದಕ್ಕೆ ನಮ್ಮ ಅಪ್ಪ ಹತ್ರ ನಾನು ಕುಂಬಳಗೂಡು ಸ್ಟೇಷನ್ದಲ್ಲಿ ಹೇಳ್ಬಿಟ್ಟೆ. ಅದಕ್ಕೆ ನಾನು ನಮ್ಮ ಅಪ್ಪ ಹತ್ರ ಬಂದಿದ್ದೀನಿ.
ನಿನ್ನ ಹೆಸರು?
ನನ್ನ ಹೆಸರು
ಹ್ಞೂ.
ನಮ್ಮ
ನಿನ್ನ ಹೆಸರು?
ನನ್ನ ಹೆಸರು ಅಗಸ್ತ್ಯ.